ಇನ್ನು ಇದೇ ಬೆಂಗಳೂರಿನ ಜೆಟ್ಲಾಗ್ ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೆಟ್ಲಾಗ್ ಮೇಲೆ ಈಗಾಗಲೇ ನಾವು ಎಫ್ಐಆರ್ ಅನ್ನ ದಾಖಲಿಸಿದ್ದೀವಿ. ಮಾಲೀಕರು, ಮ್ಯಾನೇಜರ್ ಹೇಳಿಕೆಯನ್ನು ತೆಗೆದುಕೊಳ್ಳಲಾಗಿದೆ. ಉತ್ತರ ವಿಭಾಗದ ಡಿಸಿಪಿ ಸೈದುಲ್ ಅದಾವತ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರ್ಯಾರು ಪಾರ್ಟಿ ವೇಳೆ ಇದ್ರು ಅನ್ನೋ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದೀವಿ. ಸಿನಿ ಆಕ್ಟರ್ಸು, ಪ್ರೊಡ್ಯೂಸರ್ಸು, ಡೈರೆಕ್ಟರ್ ಸೇರಿ ಒಟ್ಟು ಎಂಟು ಮಂದಿ ಇದ್ರು ಅನ್ನೋದು ಸದ್ಯದ ಮಟ್ಟಿಗೆ ಗೊತ್ತಾಗಿದೆ. ಎಂಟು ಮಂದಿ ಪಾರ್ಟಿಗೆ ಪ್ರೆಸೆಂಟ್ ಆಗಿರೋದು ಗೊತ್ತಾಗಿದೆ. ಆದರೆ ಯಾವ ಸಮಯಕ್ಕೆ ವಾಪಸ್ ಹೋಗಿದ್ದಾರೆ ಅನ್ನೋ ಹೇಳಿಕೆಯನ್ನ ಇನ್ನು ಇನ್ನಷ್ಟೇ ಪಡಿಬೇಕಾಗಿದೆ. ಸುಬ್ರಹ್ಮಣ್ಯಪುರ ಇನ್ಸ್ಪೆಕ್ಟರ್ ತನಿಖೆಯನ್ನ ಮುಂದುವರಿಸ್ತಾರೆ. ನೋಟಿಸ್ ಕೊಟ್ಟಂತಹ ಬಹುತೇಕರು ಈಗ ಸದ್ಯಕ್ಕೆ ವಿದೇಶದಲ್ಲಿದ್ದಾರೆ. ಬಂದ ಕೂಡಲೇ ವಿಚಾರ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಪೊಲೀಸರ ಲೋಪದ ಕುರಿತು ಕೂಡ ತನಿಖೆ ನಡೆಯುತ್ತೆ ಅಂತ ಮಲ್ಲೇಶ್ವರಂ ಎಸಿಪಿಗೆ ವರದಿ ನೀಡೋದಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ಡಿಸಿಪಿ ಸೈದುಲ್.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಗೊತ್ತಿದ್ದ ವಿಚಾರ, ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಇರುವಂಥ ಜೆಟ್ಲಾಗ್ ಪಬ್ ಅಂಡ್ ರೆಸ್ಟೋರೆಂಟ್ ಏನಿದೆ, ಅದರ ಮೇಲೆ ಎಫ್ I R ಈಗಾಗಲೇ ಆಗಿದೆ, ವೈಲೇಷನ್ಸ್ ಆಫ್ ಟೈಮಿಂಗ್ ಮಾಡಿದ್ದಾರೆ ಅಂತ. ಸೊ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಅದರಲ್ಲಿ ಅವ್ರು ಯಾರು ಮಾಲೀಕರಿದ್ದಾರೆ ಮತ್ತು ವರ್ಕರ್ಸ್ ಅಲ್ಲಿ ಮ್ಯಾನೇಜರ್ಸ್ ಇದ್ದಾರೆ, ಅವ್ರದ್ದೆಲ್ಲ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡೋದು ಮತ್ತು ಅವತ್ತು ಯಾರ್ಯಾರು ಪ್ರೆಸೆಂಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಡೀಟೇಲ್ಸು ತಗೊಂಡು ಅವತ್ತಿನ ದಿನ ನಮ್ಮ ಇಲ್ಲಿ ಸಿನಿ ಆ್ಯಕ್ಟರ್ಸ್ ಮತ್ತು ಪ್ರೊಡ್ಯೂಸರ್ಸ್ ಮತ್ತು ಬೇರೆ ಬೇರೆ ಡೈರೆಕ್ಟರ್ಸ್ ಯಾರ್ಯಾರು ಪ್ರೆಸೆಂಟ್ ಆಗಿದ್ದಾರೆ, ಅದರಲ್ಲಿ ಟೋಟಲ್ ಎಂಟು ಜನ ನಾವು ಈಗಾಗಲೇ ಗುರುತಿಸಿದ್ದೀವಿ. ಸೊ ಅವ್ರಿಗೆ ಎಲ್ಲರಿಗೂ ಇವತ್ತು ನೋಟಿಸ್ನು ನಾವು ಕಳಿಸ್ತಾ ಇದ್ದೀವಿ. ಸೊ ಇದು ಏನಂದರೆ, ಆ್ಯಸ್ ಪರ್ the investigation ಅವತ್ತು ಅವ್ರು ಪ್ರೆಸೆಂಟ್ ಆಗಿದ್ದಾರೆ, ಯಾವ ಟೈಮಿಂಗ್ ವರ್ಕ್ ಇದೆ ಅಂತ ಹೇಳಿ ಫರ್ದರ್ ವಿಚಾರಕ್ಕೋಸ್ಕರ ನಾವು ಅದರ ಮೇಲೆ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿ ಅವ್ರು ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರು ಇನ್ವೆಸ್ಟಿಗೇಷನ್ ಮುಂದುವರಿಸ್ತಾರೆ.
ಸರ್, ಈಗ ಎಲ್ಲರೂ ರಿಸೀವ್ ಮಾಡ್ಕೊಂಡಿದ್ದಾರಾ ಅಥವಾ ಹೇಗೆ ಸರ್?
ಈಗ ಇವತ್ತು ಈಗ ನಮ್ಮ ಗೊತ್ತಿದ್ದ ಮಾಹಿತಿ ಪ್ರಕಾರ ಕೆಲವರು ಅದರಲ್ಲಿ ಔಟ್ ಆಫ್ the country ಇದ್ದಾರೆ. ಸೊ ವಾಪಸ್ ಬಂದ ಮೇಲೆ ಅವರು ಹಾಜರಾಗಬೇಕಾಗುತ್ತೆ. ಅದರಲ್ಲಿ ಕೆಲವರು ಈಗಾಗಲೇ ಇಲ್ಲಿ ಯಾರಿದ್ದಾರೆ ಅವ್ರ ಮನೆಗೆ ನಾವು ನೋಟಿಸ್ನ ತಲುಪಿಸಿದ್ದೀವಿ.
ಅವರೇ ರಿಪ್ಲೈ ಮಾಡುವಂಥದ್ದು ಅಥವಾ ಅಡ್ವೊಕೇಟ್ಸ್ ಮುಖಾಂತರ ಏನಾದ್ರು ಈ ಥರದ್ದು?
ಅದು ನೋಡಬೇಕು, ಅದು ಯಾವ ರೀತಿಯಲ್ಲಿ ರಿಪ್ಲೈ ಬರುತ್ತೆ ಏನಂತ ಅಂತೇಳಿ. But inspector will take care of it.
Sir, C C camera ನೋಡಿದಾಗ ಈ ಎಂಟು ಜನ ಮಾತ್ರ ಅವಧಿ ಮೀರಿದ್ರ ಅಥವಾ ಇನ್ನೂ ಬೇರೆ ಬೇರೆ ಯಾರಾದ್ರೂ ಇದ್ರ?
ಅಂದರೆ ಒಂದೊಂದು ಟೈಮಲ್ಲಿ ಒಬ್ಬರು ಹೋಗಿದ್ದಾರೆ. ಸೊ ಬೇಸಿಕಲಿ ಮೋರ್ ದ್ಯಾನ್ ಅಂದರೆ ಈ ಒಂದು ಗಂಟೆ ನಂತರ ಯಾರು ಪ್ರೆಸೆಂಟ್ ಆಗಿದ್ದಾರೋ ಅದನ್ನು ನಾವು ಬೇಸಿಕಲಿ ಕನ್ಸಿಡ್ರೇಷನಲ್ಲಿ ತಗೊಂಡಿದ್ದೀವಿ.
ಜೆಟ್ಲಾಗ್ ಪಬ್ ಮಾಲೀಕರು ಅವ್ರೇನಾದ್ರು ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಹೇಗೆ ಸರ್?
ಕ್ಯಾಶ್
ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಏನ್ ಹೇಳಿದ್ರು ಸರ್ ಅವರು?
ಅದು ರೆಕಾರ್ಡ್ ಮಾಡಿದ್ದಾರೆ ಸ್ಟೇಟ್ಮೆಂಟ್ ಇನ್ವೆಸ್ಟಿಗೇಷನ್.
ಅಂದ್ರೆ ಇವರೇನಾದ್ರೂ ಬಲವಂತವಾಗಿ ಓಪನ್ ಮಾಡುವಂತ ಹೇಳಿದ್ರು ಸಿನಿ ತಂಡ?
ಅಂಥದ್ದು ಏನಿಲ್ಲ, ಅಂಥದ್ದು ಏನಿಲ್ಲ, ಅಂಥದ್ದು ಏನಿಲ್ಲ. Investigation is doing ಅದು ಪಾರ್ಟ್ ಆಫ್ ಫೈನಲ್ ಆದಮೇಲೆ ಗೊತ್ತಾಗುತ್ತೆ.
ಸರ್, ಇದ್ರ ಜೊತೆಗೆ ಪೊಲೀಸರಿಗೂ ಕೂಡ, ಅಂದ್ರೆ ಯಾರ ಕರ್ತವ್ಯದಲ್ಲಿರೋ ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಮಾಹಿತಿ ಪಡೆಯುವಂತ ಒಂದು ಕೆಲಸವನ್ನು ಕೂಡ ಮಾಡಿದೆ.
ಇದರಲ್ಲಿ ಯಾರ್ದಾದ್ರು ಏನೋ ಲೋಪ ಅಥವಾ ಏನು ವಿಚಾರ?
ಈಗಾಗಲೇ ನಾವು ಆ, ಅವತ್ತು ನೈಟ್ ರೌಂಡ್ಸ್ ಆಫೀಸರ್ಸ್ ಯಾರಿದ್ದಾರೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಂತ, ಒಬ್ಬರು ಪಿ ಎಸ್ ಐ ಮತ್ತು ನಾಲ್ಕು ಜನ ಕಾನ್ಸ್ಟೇಬಲ್ಸ್ಗಳು ಅವತ್ತು ಯಾರಿದ್ದಾರೆ, ಅವ್ರ ಮೇಲೆ ಆಲ್ರೆಡಿ ಡಿಸಿಪ್ಲಿನರಿ ಪ್ರೊಸೀಡಿಂಗ್ಸ್ ಏನಿದೆ ಶುರು ಮಾಡಿದ್ದೀವಿ. ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ ಈಗಾಗಲೇ. ಆ್ಯಂಡ್ ಎ ಸಿ ಪಿ ಮಲ್ಲೇಶ್ವರಮನ್ನು ರಿಪೋರ್ಟ್ ಮಾಡಿ ಅಂತ ಹೇಳಿದ್ದೀವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.